ಸಮಾಜಕ್ಕೆ ಮತ್ತು ಸಾಹಿತ್ಯ ಲೋಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ನನಗೆ ಪುಟ್ಟಸ್ವಾಮಯ್ಯನವ್ರ ಬಗ್ಗೆ ಬಹಳ ಅಭಿಮಾನ ಮತ್ತು ಪ್ರೀತಿ ಏನಪ್ಪ ಅಂತಂದರೆ, ಅವರು ತಮಾಷೆಯಾಗಿ ತುಂಬ ನಗ್ತಾ ನಗ್ತಾ ಎಲ್ಲರ ಜೊತೆಗೆ ಒಂದು ರೀತಿ ಉತ್ಸಾಹಿಯಾಗಿ ಇರ್ತಾರೆ ಅನ್ನೋದು. ಯಾವತ್ತೂ ಮುಖ ಗಂಟು ಹಾಕ್ಕೊಂಡಿದ್ದು ನಾನು ನೋಡಲೇ ಇಲ್ಲ, ತಮಾಷೆ ಮಾಡಿಕೊಂಡೇ ಇರ್ತಾರೆ ಮತ್ತು ಅಷ್ಟೇ ಗಂಭೀರವಾದ ಜೀವನವನ್ನು ಕೂಡ ನಡೆಸಿದ್ದಾರೆ. ಯಾಕೆಂದರೆ ಯಾವುದೇ ಯಾರದೇ ಜೀವನ ಅದು ನಮಗೆ ಗೌರವ ತರಬೇಕು ಅಂತಂದರೆ ಅದರಲ್ಲಿ ಒಂದು ಘನತೆ ಇರಬೇಕು. ಅಂಥ ಒಂದು ಘನತೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಪ್ರಕಾರವೇ ನಡೆದಂಥವ್ರು ಅವರು. ಸೊ ಅದರಿಂದ ಪುಟ್ಟಸ್ವಾಮಯ್ಯನವ್ರ ಬಗ್ಗೆ ಎಲ್ರಿಗೂ ಅಪಾರವಾದ ಗೌರವ. ಇಂಥ ಒಬ್ಬ ಲೇಖಕ, ಸಹೃದಯಿ, ಸಾಂಸ್ಕೃತಿಕ ವ್ಯಕ್ತಿ ಮತ್ತು ಸಿನಿಮಾ ಕ್ಷೇತ್ರ ಮತ್ತು ಧಾರಾವಾಹಿ ಕ್ಷೇತ್ರಗಳಲ್ಲಿ ದುಡಿದಿರ್ತಕ್ಕಂಥ, ಪ್ರಕಾಶಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪುಟ್ಟಸ್ವಾಮಯ್ಯನವ್ರಿಗೆ ಈಗ ಎಪ್ಪತ್ತೈದು ವರ್ಷ ತುಂಬಿದೆ. ಸೊ ಎಪ್ಪತ್ತೈದು ವರ್ಷ ಅಂತ ಅಂದ ತಕ್ಷಣ ಅನೇಕರು ಅಯ್ಯೋ ನಮ್ಮ ಜೀವನ ಮುಗಿದೋಯ್ತು ಅಂತ ಹೇಳ್ತಾರೆ. ಆದರೆ ಪುಟ್ಟಸ್ವಾಮಯ್ಯನವ್ರು ಹಾಗಿಲ್ಲ. ಅವ್ರಿಗಿನ್ನೂ ನನಗೆ ಅವ್ರಿಗೊಂದು ಮೂವತ್ತೈದು ವರ್ಷ ಇರ್ಬೋದಾ ಅನಿಸುತ್ತೆ. ಯಾಕೆಂದರೆ ಅವರ ದೇಹ ಮತ್ತು ಮನಸ್ಸು ಎರಡೂ ಹಾಗೇ ಇವೆ. ಒಂದು ಆರೋಗ್ಯಕರವಾದಂಥ ಚಿಂತನೆಗಳಿದ್ದಾಗ, ಇನ್ನೊಬ್ಬರಿಗೆ ಕೇಡು ಬಯಸದಂತಹ ಒಂದು ಒಳ್ಳೆಯತನ ಇದ್ದಾಗ ಆ ವ್ಯಕ್ತಿತ್ವ ಕೂಡ ನಮ್ಗೆ ಹಾಗೆ ಕಾಣಿಸುತ್ತೆ. ಪುಟ್ಟಸ್ವಾಮಯ್ಯನವರು ಆ ದೃಷ್ಟಿಯಲ್ಲಿ ತುಂಬ ಅದೃಷ್ಟವಂತರು. ಅವರ ಆರೋಗ್ಯ ಚೆನ್ನಾಗಿದೆ ಮತ್ತು ಮನಸ್ಸು ಚೆನ್ನಾಗಿದೆ. ಇಂಥ ಒಬ್ಬ ಹಿರಿಯ ಮಿತ್ರರಿಗೆ ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಮನಸಾರೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಾನು ಚಿತ್ರ ಮಾಡಿದಾಗ ಅವ್ರ ನಿರ್ಮಾಣದಲ್ಲಿ ತುಂಬ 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 ಸಹಕಾರ ಕೊಟ್ಟರು. ಅವರು ತುಂಬ ತಾಳ್ಮೆಯಿಂದ ನನ್ನ ಕಥೆನ ಕೇಳ್ತಾಯಿದ್ರು. ನನ್ನ ಸಂಭಾಷಣೆ ಬರೆದಿದ್ದನ್ನು ತುಂಬ ಸೊಗಸಾಗಿ ವಿಶ್ಲೇಷಣೆ ಕೂಡ ಮಾಡಿದರು. ಅಲ್ಲಲ್ಲಿ ಗೈಡೆನ್ಸ್ ಕೂಡ ಕೊಡ್ತಾಯಿದ್ರು. ನಾವು ಅದನ್ನು ಚೇಂಜಸ್ ಮಾಡ್ಕೊಳ್ತಾ ಇದ್ವಿ. ತುಂಬ ಸಹಕಾರ. ಇಂಥ ನಿರ್ಮಾಪಕರು ಸಿಗೋದು ತುಂಬ ವಿರಳ.
ಇವರ ಬರಹಗಳು ಹೇಗಿರುತ್ತೆ ಅಂತಂದರೆ ಓದುಗರ ಅರಿವನ್ನು ಹೆಚ್ಚಿಸುವಷ್ಟು ಹರಿತವಾಗಿರುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವುದರಲ್ಲಿ ಬಹಳ ಪ್ರಾಮಾಣಿಕವಾದ ಪ್ರಯತ್ನ ಇರುತ್ತೆ. ನಿಡಸಾಲೆ ಅವರು ಒಂದು ಅರಿವಿನ ಪಾಠಶಾಲೆ.
ಇವರಿಗೆ ಸಂದಿರುವ ಪ್ರಶಸ್ತಿ ಪುರಸ್ಕಾರಗಳು ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರು ನಗರ ಪಾಲಿಕೆಯಿಂದ ಕೆಂಪೇಗೌಡ ಪ್ರಶಸ್ತಿ, ಕನ್ನಡ ರಾಜರಾಜೇಶ್ವರಿ ಪ್ರಶಸ್ತಿ, ಸೇವಾರತ್ನ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, ಮಾಸ್ತಿ ಪುರಸ್ಕಾರ, ಮೇಘಮೈತ್ರಿ ಪುಸ್ತಕ ಪ್ರಶಸ್ತಿ, ಲೇಖಿಕಾ ಪುಸ್ತಕ ಪ್ರಶಸ್ತಿ, ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ, ಗುರುಕುಲ ಕಲಾ ಸಾರ್ವಭೌಮ ಪ್ರಶಸ್ತಿ, ಸುವರ್ಣ ಕನ್ನಡಿಗ ಪ್ರಶಸ್ತಿಗಳು ಸಂದಿವೆ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಗೌರವಿಸಲ್ಪಟ್ಟಿದ್ದಾರೆ.
ಎಡಬಿಡದೆ ಕಳೆದ ಐವತ್ತು ವರ್ಷಗಳಿಂದ ಸಾಹಿತ್ಯ ಸೇವೆ, ಕಲಾ ಸೇವೆ, ರಂಗಸೇವೆ ಮಾಡಿಕೊಳ್ತಾ ಅವರು ನಾಡಿಗೆ ತಮ್ಮದೇ ಆದಂಥ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ Nidasale ಪುಟ್ಟಸ್ವಾಮಯ್ಯನವರಿಗೆ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಓಂ ನಮಃ ಶಿವಾಯ ಶಿವಾಯ. ಓಂ ನಮಃ ಶಿವಾಯ. तीन शब्द में सृष्टि सारी, सृष्टि सारे समा।
ಜನ್ಯ, ದೀಕ್ಷಾ, ತನ್ವಿ, ಸಾನ್ವಿ ನಾಲ್ಕು ಮೊಮ್ಮಕ್ಕಳೊಡನೆ ಅವರ ತೊದಲು ಸವಿನುಡಿಗಳನ್ನು ಆಲಿಸುತ್ತಾ ಗೀತಾ ಮತ್ತು ಶೈಲಾ ಇಬ್ಬರು ಸೊಸೆಯಂದಿರು, ವಿಜಯ್, ರಾಜೀವ್ ಮಕ್ಕಳು, ಮಡದಿ ಸುಶೀಲಾ ಅವರ ಜೊತೆ ಜೀವನವನ್ನು ಸರಳವಾಗಿ ಸಾಗಿಸುತ್ತಿದ್ದಾರೆ.
ನಾನು ಅವ್ರ ದೊಡ್ಡ ಸೊಸೆ. ನನಗೆ ಮದುವೆ ಆದಾಗ ಇಪ್ಪತ್ತೆರಡು ವರ್ಷ ಇತ್ತು. ನಾನು ಬಂದಾಗ ನನಗೆ ಅಷ್ಟು ಏನೂ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಅತ್ತೆ ಎಲ್ಲ ತುಂಬ ಚೆನ್ನಾಗಿ ನನಗೆ ಎಲ್ಲ ಹೇಳ್ಕೊಟ್ರು. ನಮ್ಮ ಮಾವನವರು ಅಷ್ಟೇ, ನಮ್ಮ ತಂದೆ ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ.
ನಮ್ಮ ಮಾವನವರು ಅಪ್ಪಾಜಿಗಿಂತ ಹೆಚ್ಚಾಗಿ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಅವರು ಕುಟುಂಬದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದಾರೆ. ಏನೇ ಒಂದು ಮಾಡಿದ್ರೆ ಅದರಲ್ಲಿ ಶಿಸ್ತು, ಪರಿಪೂರ್ಣತೆಯನ್ನು ಕಲಿಸ್ಕೊಟ್ಟಿದ್ದಾರೆ.
ನನಗೆ ಇವತ್ತು ಕನ್ನಡ ಅಂದ್ರೆ ಅಷ್ಟು ಇಷ್ಟ. ಕನ್ನಡಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ನನಗೆ ಒಂದು ಸ್ಫೂರ್ತಿ ಬಂದಿದೆ ಅಂದ್ರೆ ಅದಕ್ಕೆ ಅವರೇ ಕಾರಣ. ಅವ್ರು ಹೇಗೆ ಯಾವಾಗಲೂ ಖುಷಿ ಖುಷಿಯಾಗಿ ಎನರ್ಜೆಟಿಕ್ ಆಗಿರ್ತಾರೋ ಅದೇ ಎನರ್ಜಿ ಎಲ್ರಿಗೂ ಬರಬೇಕು, ಎಲ್ರಿಗೂ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ.
ನನ್ನ ಪ್ರೀತಿಯ ಪುಟ್ಟು ತಾತನಿಗೆ ಅಮೃತ ಮಹೋತ್ಸವದ ಶುಭಾಶಯಗಳು. ನಿಮ್ಮ ಸ್ಪಷ್ಟತೆ, ನಿಮ್ ನಿಮ್ಮಲ್ಲಿ ಕನ್ನಡದ ಮೇಲಿರುವ ಒಲವು ನನಗೆ ತುಂಬಾ ಇಷ್ಟ. ನೀವು ನೀವು ಸದಾಕಾಲ ಆರೋಗ್ಯವಾಗಿ ಆರೋಗ್ಯದಿಂದ ಇರಬೇಕು ಎಂದು ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಹ್ಯಾಪಿ ಬರ್ತ್ಡೇ ಪುಟ್ಟು ತಾತ.
ನಮ್ಮ ತಂದೆಯವರು ಚಿಕ್ಕಂದಿನಿಂದಲೂ ನಮ್ಮನ್ನು ಒಬ್ಬ ಮಕ್ಕಳ ಥರ ನೋಡ್ಕೊಂಡಿಲ್ಲ ಅವರು. ಅವರು ಸ್ನೇಹಿತರ ಥರನೇ ನಮ್ಮನ್ನು ಕಂಡಿದ್ದಾರೆ. ಸೊ ನಾವು ನಮಗೇನು ಕೊರತೆ ಬರದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಅವರು ಒಂದು ಒಬ್ಬ ಅದ್ಭುತವಾದಂಥ ವ್ಯಕ್ತಿ. ಅವರು ಯಾವಾಗಲೂ ಕ್ರಿಯಾಶೀಲವಾಗಿ ಅವರು ಎಲ್ಲ ರಂಗದಲ್ಲೂ ತೊಡಗಿಸ್ಕೊಂಡಿದ್ದಾರೆ. ನಾವು ಒಂದು ಅಂತ ಹೇಳಲಿಕ್ಕಾಗಲ್ಲ. ಅವರು ಸಾಹಿತ್ಯದಲ್ಲೂ ಚೆನ್ನಾಗಿ ಬರೀತಾರೆ, ನಾಟಕಗಳಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ, ಡೈರೆಕ್ಷನ್ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ನಮಗೆ ಆ್ಯಕ್ಚುಲಿ ನನಗೆ ಪರ್ಸ್ನಲಾಗಿ ಹೇಳಬೇಕಂದ್ರೆ ಅವರು ನಾಟಕದಲ್ಲಿ ಮಾಡ್ತಾ ಇದ್ದಿದ್ದು ತುಂಬ ಅಮೋಘ ಅನಿಸ್ತಾ ಇತ್ತು.
ಒಟ್ಟಾರೆ ಹೇಳಬೇಕು ಅಂದರೆ is totally a family man. ಹೆಂಡತಿಯ ಮುದ್ದಿನ ಗಂಡನಾಗಿ, ಮಕ್ಕಳ ಸೊಸೆಯಂದಿರ ಅಕ್ಕರೆಯ ತಂದೆಯಾಗಿ, ಮೊಮ್ಮಕ್ಕಳ ಮುದ್ದಿನ ತಾತನಾಗಿ ನಮ್ಮೆಲ್ಲರಿಗೆ ಅವರ ನೆರಳು ಆಶ್ರಯ ಕೊಟ್ಟಿದೆ. ಈ ಸುದಿನದಂದು ಅವರಿಗೆ ನಮ್ಮೆಲ್ಲರ ಪ್ರೀತಿ ಮತ್ತು ಹಾರೈಕೆಗಳು.
ನಮ್ಮದು ಮದುವೆಯಾಗಿ ಐವತ್ತು ವರ್ಷ ಆಗ್ತಾ ಬಂತು. ನಮ್ಮ ಮದುವೆಯಲ್ಲಿ ಮದುವೆ ಆಗೋ ಸಮಯದಲ್ಲಿ ನನಗೆ ಒಂದು ಹದಿನೇಳು ವರ್ಷ, ನಮ್ಮ ಮನೆಯವ್ರಿಗೆ ಇಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ಆವಾಗಿಂದ ಇವಾಗ ತನಕನೂ ತುಂಬ ಚೆನ್ನಾಗಿ ನಮ್ಮ ಮನೆಯವ್ರು ನೋಡ್ಕೊಂಬಂದಿದ್ದಾರೆ. ಅದಾದಮೇಲೆ ಮಕ್ಕಳು ಆದರು. ಮಕ್ಕಳಾದ್ಮೇಲೆ ಅವರು ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಚೆನ್ನಾಗಿ ವಿದ್ಯಾವಂತರಾಗಿ ಮಾಡಿದ್ರು. ಆಮೇಲೆ ಮದುವೆ ಮಾಡಿದ್ವಿ. ಮದುವೆ ಮಾಡಿ ಮೊಮ್ಮಕ್ಕಳೆಲ್ಲ ಆಗಿದ್ದಾರೆ. ಎಲ್ಲ ಒಳ್ಳೆಯ ಸುಖ ಸಂಸಾರದಲ್ಲಿ ಇದ್ದೀವಿ.
ನಿಡಸಾಲೆಯವರಿಗೆ ಮುಂದೆ ಮೌಲ್ಯಯುತ ಸಾಹಿತ್ಯ ಕೃತಿಯನ್ನು ರಚಿಸಬೇಕು, ಸಾಮಾಜಿಕ ಕಳಕಳಿಯನ್ನೊಳಗೊಂಡಿರುವ ಸದಭಿರುಚಿಯ ಚಲನಚಿತ್ರವನ್ನು ನಿರ್ಮಿಸಿ ನಟಿಸಬೇಕು, ಸಾಧ್ಯವಾದಷ್ಟು ಸಮಾಜದ ದುರ್ಬಲರಿಗೆ, ಅಶಕ್ತರಿಗೆ ಸಹಾಯ ಮಾಡಬೇಕೆಂಬ ಹಂಬಲವಿದೆ.
ಅಮೃತ ಮಹೋತ್ಸವದ ಶುಭಾಶಯಗಳು.
ಅಮೃತ ಮಹೋತ್ಸವದ ಶುಭಾಶಯಗಳು.
ನನ್ನ ಉಳಿದ ಜೀವನದಲ್ಲಿ ನನ್ನದೊಂದು ಆಸೆ ಇದೆ, ಅತ್ಯುತ್ತಮವಾದ ಪುಸ್ತಕವನ್ನು ಬರಿಬೇಕು ಮತ್ತು ಸಾಮಾಜಿಕ ಕಳಕಳಿಯನ್ನು ಒಳಗೊಂಡ ಒಂದು ಉತ್ತಮವಾದ ಚಿತ್ರ ನಿರ್ಮಾಣ ಮಾಡಬೇಕು. ಹಾಗೆಯೇ ಈ ದುರ್ಬಲ ವರ್ಗದವರಿಗೆ, ಅಶಕ್ತರಿಗೆ ಸಹಾಯ ಹಸ್ತ ಚಾಚಬೇಕು ಅನ್ನೋದು ನನ್ನ ಆಸೆಯಾಗಿದೆ.
ಎಪ್ಪತ್ತೈದನೇ ವರ್ಷದಲ್ಲಿ ಕನ್ನಡ ಕಥಾಲೋಕ ಏನಿದೆ, ಕಳೆದ ಇಪ್ಪತ್ತ ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಬಂದಿರತಕ್ಕಂಥ ಕನ್ನಡದ, ಅದರಲ್ಲೂ ಕಿರುಕತೆಗಳ ಎಪ್ಪತ್ತೈದು ಕತೆಗಳನ್ನು ಸಂಕಲನ ಮಾಡಿ ಅಮೃತ ಕಥಾನಕ ಎಂಬ ಹೆಸರಿನಿಂದ ಒಂದು ವಿಶಿಷ್ಟವಾದ ಗ್ರಂಥವನ್ನು ನಾವು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ಅವರಿಗೆ ನಾನು ಎಲ್ಲ ಬಗೆಯ ವಿಶಿಷ್ಟ ಅಂಶಗಳ ಜೊತೆಗೆ ಅವರಿಗೆ ಒಂದು ಆಯುರಾರೋಗ್ಯ ಐಶ್ವರ್ಯವನ್ನು ಪಾಲಿಸಲಿ ಅಂತ ಹಾರೈಸುತ್ತೇನೆ.
Nidasale ಪುಟ್ಟಸ್ವಾಮಯ್ಯನವರು ಸುಮಾರು ನಲವತ್ತೈದು ವರ್ಷದಿಂದ ಪರಿಚಯ. ಅವರಿಗೀಗ ಎಪ್ಪತ್ತೈದು ವರ್ಷ ಆಗಿ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನನ್ನ ಹೃತ್ಪೂರ್ವಕ ಶುಭಾಶಯಗಳು.
Nidasale ಪುಟ್ಟಸ್ವಾಮಯ್ಯನವರಿಗೆ ಇನ್ನೂ ದಾರಿ ದೀರ್ಘವಾಗಿದೆ. ಎಪ್ಪತ್ತೈದು ಇದೊಂದು ಘಟ್ಟ. ಇನ್ನು ಮುಂದಿನ ಹೆಜ್ಜೆಗಳನ್ನು ಅವರು ಸುಖವಾಗಿ ಸಂತೋಷದಿಂದ ಇಡ್ತಾ ಬಂದು ಒಂದು ಇದುವರೆಗೂ ಏನು ನೆರವು ನೀಡಿದ್ದಾರೆ ಬಹಳ ಜನಕ್ಕೆ, ಆ ನೆರವು ನೀಡುವ ಪ್ರವೃತ್ತಿಯನ್ನು ಅವರು ಇನ್ನೂ ಮುಂದುವರಿಸಿಕೊಂಡು ಸಂತೋಷದಿಂದ ಆರೋಗ್ಯದಿಂದ ಬಾಳಲಿ ಅಂತ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಎಪ್ಪತ್ತೈದರ ಯುವಕರಾಗಿ ನಮ್ಮ ಜೊತೆ ಇರಲಿ ಅಂತ ಅಭಿನಂದಿಸ್ತೇನೆ.
ನಮಗೆಲ್ಲ ಅವರು ಮಾರ್ಗದರ್ಶಕರಾಗಿ ದಿನ ಕಳಿಬೇಕು ಅಂತ ನಾನು ತುಂಬ ಹೃದಯದಿಂದ ಆ ದೇವ್ರ ಹತ್ರ ಕೇಳ್ಕೊತೀನಿ.
ನೂರನ್ನ ಸೆಂಚುರಿಯನ್ನು ಹೊಡೆಯುವವರೆಗೆ ಹೀಗೆ ನಿರಂತರವಾಗಿ ಉತ್ಸಾಹದಿಂದ ಮತ್ತು ಬೇರೆಯವರಿಗೆ ಪ್ರೇರೇಪಣೆ ಒದಗಿಸುವ ಹಾಗೆ, ಪ್ರೋತ್ಸಾಹ ಕೊಡ್ತಾ ಇರುವ ಹಾಗೆ ಬದುಕಲಿ ಅಂತ ನಾನು ಎಲ್ಲ ಕನ್ನಡಿಗರ ಪರವಾಗಿ ಹಾರೈಸ್ತೇನೆ.
ಡೈಮಂಡ್ ಜೂಬ್ಲಿ ಹುಟ್ಟುಹಬ್ಬ, ಬರ್ತ್ಡೇ ನಿಮಗೆ ಮತ್ತು ನೂರನೇ ವರ್ಷವೂ ನಾನು ನಿಮ್ಮ ಬಗ್ಗೆ ಹೀಗೆ ಮಾತಾಡುವಾಗಾಗಲಿ. ಅಲ್ಲಿವರೆಗೂ ಆ ದೇವರು ನಿಮಗೆ ಆರೋಗ್ಯ ಕೊಟ್ಟು ಹೀಗೆ ನಗ್ನಗ್ತಾ ಇರುವ ಹಾಗೆ ಕಾಪಾಡಲಿ ಅಂತ ಕೇಳ್ಕೊತೀನಿ ಸರ್.
ಬರೀ ಒಬ್ಬ ವ್ಯಕ್ತಿಯಾಗಿಲ್ಲ, ಒಂದು ಸಂಸ್ಥೆಯಾಗಿ ಬೆಳೆದು ಇವತ್ತು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ನೀಡುತ್ತಾ ಬಂದಿದ್ದಾರೆ.
ಬದುಕಿನ ಶತಕದ ಮುಕ್ಕಾಲು ಭಾಗವನ್ನು ಮುಗಿಸಿ ಇನ್ನು ಕಾಲು ಭಾಗದ ಕಡೆಗೆ ಕಾಲಿಡ್ತಾ ಇರುವಂಥ ಅವರು ನೂರು ವರ್ಷಗಳನ್ನು ದಾಟಿ ಇನ್ನಷ್ಟು ಕ್ರಿಯಾಶೀಲರಾಗಲಿ, ಇನ್ನಷ್ಟು ಕ್ಷೇತ್ರಗಳಿಗೆ ಕೈಚಾಚಿ ಕೆಲಸಗಳನ್ನು ಮಾಡಲಿ, ಕನ್ನಡದ ನಾಡು ನುಡಿಗೆ ಅವರ ಬೆಳವಣಿಗೆ ಸಲ್ಲಲಿ.
ಅನಂತ ಅಂತರಂಗದ ಹೃದಯದಿಂದ ಅಪ್ಪಗೆರೆ ತಿಮ್ಮರಾಜು ಅವರಿಗೆ ಅನಂತ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ನಾನು ಅವರು ನೂರು ವರ್ಷಗಳು ಬಾಳಿ
ನಮ್ಮ ಗುರುಕುಲ ಪರಿವಾರದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಲು ಕೂಡ ಇಚ್ಛಿಸ್ತೇನೆ.
ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನೂರಾರು ವರ್ಷಗಳ ಕಾಲ ಕಿರಿಯರಿಗೆಲ್ಲ ಮಾರ್ಗದರ್ಶಕರಾಗಿ ಇನ್ನೂ ಅನೇಕ ಸಾಧನೆಗಳನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ ದೇವರು ಅಂತ ನಾನು ಹೃದಯಪೂರ್ವಕವಾಗಿ ಪ್ರಾರ್ಥಿಸ್ತೇನೆ.
ಅವರಿಗೆ ನನ್ನ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಅವ್ರಿಗೆ ಒಳ್ಳೆಯದಾಗಲಿ.
ಬಹುಮುಖ ಪ್ರತಿಭೆಯನ್ನುಳ್ಳ ಅನೇಕರಿಗೆ ದಾರಿದೀಪವಾಗುತ್ತೆ. ಈ ಸಂದರ್ಭದಲ್ಲಿ ಎಪ್ಪತ್ತೈದು ಸಂಭ್ರಮವನ್ನು ತರಲಿ, ನೂರಕ್ಕೆ ನಾವೆಲ್ಲರೂ ಪಾಲ್ಗೊಳ್ಳುವಂತಾಗಲಿ. ಅಭಿನಂದನೆ.
ಅವರಿಗೆ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನು ಹೇಳ್ತೇನೆ.
ಅವರಿಗೆ ಎಲ್ಲ ರೀತಿಯ ಶುಭವನ್ನು ಕೂಡ ಹಾರೈಸ್ತೀನಿ. ನಮಸ್ಕಾರ.
ಅವರಿಗೆ ಎಪ್ಪತ್ತೈದನೇ ವರ್ಷಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಹಿರಿಯ ಮಿತ್ರರಿಗೆ ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಮನಸಾರೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅವರಿಗೆ ಭಗವಂತ ಇನ್ನೊಂದು ಇನ್ನಷ್ಟು ಆಯಸ್ಸನ್ನು ಕೊಡಲಿ ಮತ್ತು ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಶಕ್ತಿಯನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ. ಶುಭವಾಗಲಿ.
ಅವರಿಗೆ ಆ ದೈವದ ಕೃಪೆ ಸದಾ ಇರಲಿ ಅಂಥೇಳಿ ನಾನು ಆ ದೈವದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಅವರಿಗೆ ಎಪ್ಪತ್ತೈದರ ಸಂಭ್ರಮದಲ್ಲಿ ನೂರು ವರ್ಷ ಸುಖವಾಗಿ ಬಾಳಲಿ ಅಂತ ಕೇಳ್ತಾ ನಾನು ಶುಭ ಹಾರೈಸ್ತೀನಿ.
ನಮ್ಮಂಥ ಒಂದು ಕಿರಿಯರಿಗೆ ಅವರ ಮಾರ್ಗದರ್ಶನ ಸದಾ ಇರಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಾ ಅವರಿಗೆ ದೇವರು ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಆಶಿಸುತ್ತೇನೆ.
ಇಡೀ ಕನ್ನಡದ ಕರ್ನಾಟಕದ ಜನತೆ ಅವರ ಒಂದು ಪ್ರೋತ್ಸಾಹದ ಅಡಿಯಲ್ಲಿ ಇನ್ನೂ ಮುಂದೆ ಹಲವು ಹೆಜ್ಜೆಗಳನ್ನು ಹಾಕೋದಿಕ್ಕೆ ಇದು ಕಾರಣ ಆಗಲಿ ಅಂತ ನಾನು ಆಶಿಸ್ತೇನೆ.
ರಚನಾತ್ಮಕವಾಗಿರ್ತಕ್ಕಂಥ, ಸೃಜನಾತ್ಮಕವಾಗಿರ್ತಕ್ಕಂಥ, ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿರೋ ನಿಡಸಾಲೆಯವರು ಮತ್ತಷ್ಟು ಇಂಥ ಕೆಲಸಗಳನ್ನು ಮಾಡ್ತಾರೆ ಅನ್ನೋ ಭರವಸೆಯೊಂದಿಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.